Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ಮಂಗಳವಾರದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಂಗಳವಾರ ಅಂದರೆ ಅಮಾವಾಸ್ಯೆ ದಿನದ ವ್ಲಾಗ್ ಇದು. ಸೊ ನಾನು ರಾತ್ರಿಯೇ ಅಕ್ಕಿನ ನೆನೆಸಿದ್ದೆ, ನೀರು ದೋಸೆ ಮಾಡೋಣ ಅಂತ. ಬೆಳಗ್ಗೆ ತಿಂಡಿಗೆ ನೀರು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ನೆನೆಸಿದ್ದೆ. ಬಟ್ ಅದು ನೀರು ದೋಸೆ ಹೋಗಿ ಬೇರೆ ಏನೋ ಆಯಿತು. ಸೊ ಸ್ವಲ್ಪ ರೈಸು ಕೂಡ ಉಳಿದಿತ್ತು ರಾತ್ರಿದು. ಸೊ ಅದನ್ನೆಲ್ಲ ಹಾಕಿಬಿಟ್ಟು ರೊಟ್ಟಿ ಥರನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಈಗ ರೈಸ್ ನೆನೆಸಿದ್ನಲ್ವ ರೈಸು, ಸೊ ಅದ್ರ ಜೊತೆಗೆ ಸ್ವಲ್ಪ ರೈಸನ್ನು ಹಾಕ್ಕೊಂಡು ಈಗ ರುಬ್ಕೋತಾ ಇದ್ದೀನಿ. ಸೊ ನೀರು ದೋಸೆ ಹೋಗಿ ಬೇರೆ ಥರದ ರೊಟ್ಟಿ ಥರದ ದೋಸೆ ಆಯಿತು. ಸೊ ಹಾಗೆಯೇ ಒಂದೊಂದು ಸಲ ನಾವು ಅಂದ್ಕೊಳ್ಳೋದೇ ಒಂದು, ಸೊ ಅದು ಪ್ರೆಸೆಂಟ್ ಆಗಿರೋದೇ ಇನ್ನೊಂದು ಆಗಿರುತ್ತೆ. ಸೊ ಹಾಗಾಗಿ ನೀರು ದೋಸೆ ಬೇಡ ಅನ್ನಿಸ್ತು. ಸರಿ ಅಂದ್ಬಿಟ್ಟು ನಾನು ರೊಟ್ಟಿ ಥರನೇ ಮಾಡ್ಕೊಂಬಿಡೋಣ, ನೋಡೋಣ ಇದು ಒಂದು ಸಲ ಟ್ರೈ ಮಾಡಿ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಒಂದು ರೆಸಿಪಿ ನಾನು ಯೂಟ್ಯೂಬಲ್ಲೇ ನೋಡಿ ತಿಳ್ಕೊಂಡಿರುವಂಥದ್ದು. ಸೊ ಒಬ್ಬರು ಯೂಟ್ಯೂಬರ್ ಚಾನಲಲ್ಲಿ ಈ ಒಂದು ರೆಸಿಪಿನ ನೋಡಿ ತಿಳ್ಕೊಂಡಿರೋದು. ತುಂಬ ಚೆನ್ನಾಗಿ ರೊಟ್ಟಿ ಥರನೇ ಬರುತ್ತೆ, ಅಕ್ಕಿ ರೊಟ್ಟಿ ಥರ. ಸೊ ನಾವು ಒಂದು ಸಲ ಟ್ರೈ ಮಾಡೋಣ ಅಂಥೇಳಿ ಅನ್ನಿಸ್ತು. ಸೊ ಹಾಗಾಗಿ ಹೇಗಿದ್ರೂ ಅಕ್ಕಿ ನೆನೆಸಿದ್ನಲ್ವ, ಸೊ ಅದು ಬೆಳಗ್ಗೆ ನೆನಪಾಯಿತು ನನಗೆ, ಅದೇ ಥರ ಮಾಡೋಣ ನೋಡೋಣ ಟ್ರೈ ಮಾಡೋಣ ಅಂತ. ಹಾಗಾಗಿ ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು, ರೊಟ್ಟಿ ಥರನೇ ಬಂತು. ಸೊ ರೊಟ್ಟಿ ಮಾಡೋಕ್ಕೆ ಈಗಿನ ಜನ್ರೇಷನಲ್ಲಿ ರೊಟ್ಟಿನ ಕೈಯಲ್ಲಿ ಬಳಿಯೋದಕ್ಕೆ ಎಷ್ಟೊಂದೆಲ್ಲ ಸರ್ಕಸ್ ಪಡ್ತಾರೆ. ಸೊ ಇದು ಒಂದು ರೀತಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನೋಡ್ತಾ ಇರ್ಬೋದು, ಈಗ ದೋಸೆಗೂ ಕೂಡ ಹಾಕ್ತಾಯಿದ್ದೀನಿ. ದೋಸೆನೂ ಇನ್ಸ್ಟೆಂಟ್ ದೋಸೆನೂ ಹಾಕ್ಕೋಬೋದು, ಇಲ್ಲ ನೀವು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ಕೋತೀನಿ ಅಂದರೂ ಕೂಡ ಟೈಮ್ ಕೊಟ್ಟು ಒಂದು ಕಾಲು ಗಂಟೆ ಅರ್ಧ ಗಂಟೆ ಟೈಮ್ ಬಿಟ್ಟು ಹಾಕ್ಕೋತೀನಿ ಅಂದರೂ ಕೂಡ ಹಾಕ್ಕೋಬೋದು. ಅದು ಸೇಮ್ ಏನಂದರೆ ರೊಟ್ಟಿ ಥರನೇ ಬರುತ್ತೆ. ಸೊ ಸ್ಮೂತಾಗಿ ನಿಮಗೆ ಸಾಫ್ಟಾಗಿ ಬೇಕು ಅಂದರೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ನಿಮಗೆ ಸ್ವಲ್ಪ ಹಾರ್ಡಾಗಿ ಬೇಕು ಅಂದರೆ ಆಯಿಲೇನು ಹಾಕ್ಕೊಳ್ದೆ ಹಾಗೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಾನು ಸಾಂಬಾರು ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಸೇಮ್ ದೋಸೆ ಥರನೇ ಬರುತ್ತೆ, ಬಟ್ ಟೇಸ್ಟ್ ಮಾತ್ರ ರೊಟ್ಟಿ ಥರ ಬರುತ್ತೆ. ಓಕೆ, ನನಗಂತೂ ಇದು ತುಂಬ ಇಷ್ಟ ಆಯಿತು ರೆಸಿಪಿ. ಸೊ ಎಮರ್ಜೆನ್ಸಿ ಯಾವಾಗಾದರೂ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಇದು ಒಂದು ನಾನು ಟ್ರೈ ಮಾಡಿದೆ ಯೂಟ್ಯೂಬಿಂದ ನೋಡಿ. ಹಾಗೆ ಇವತ್ತಿನ ಬೆಳಗ್ಗೆನೇ ವಿಡಿಯೋನ ಶುರು ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಯಿಂದನೇ ಶುರು ಮಾಡಿದ್ದೀನಿ ಸ್ನೇಹಿತರೆ. ಸೊ ಇವತ್ತು ನನಗೆ ಫುಲ್ ಡೇ ಕೆಲಸ ಇದೆ. ಹಾಗೆ ತಿಂಡಿ ಎಲ್ಲ ಆಯಿತು. ಸೊ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಒಂದಷ್ಟು ರಾಶಿ ಬಟ್ಟೆಗಳಿತ್ತು. ಸೊ ಬಟ್ಟೆಗಳನ್ನ ಒಗೆದು ಒಗೆದು ಹಾಗೆ ಹಾಕಿದ್ದೆ. ಒಂದು ಎರಡು ಸತಿ ಮಿಷಿನ್ಗೆ ಹಾಕ್ಬಿಟ್ಟು ಬಟ್ಟೆಗಳೆಲ್ಲ ಹಾಗೆ ಇಟ್ಟಿದ್ದೆ. ಸೊ ಒಗೆಯೋದು ತುಂಬ ಈಸಿ, ಬಟ್ ಬಟ್ಟೆನ ಮಡಚಿ ಇಡೋದು, ಅದನ್ನು ಅದರ ಜಾಗಕ್ಕೆ ಸೇರಿಸೋದು ತುಂಬಾ ಬೋರಿಂಗ್ ಕೆಲಸ ಅಂತಲೇ ಹೇಳ್ಬೋದು. ಸೊ ತಿಂಡಿ ಎಲ್ಲ ತಿಂದ್ಬಿಟ್ಟು ಫಸ್ಟು ಬಟ್ಟೆ ಮಡಚಿಡೋಣ ಅಂತೇಳಿ ಬಟ್ಟೆ ಮಡಚಿಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಮಂಗಳವಾರ, ನನ್ನ ಮಗನಿಗೆ ಸ್ಕೂಲು ರಜಾ ಕೊಟ್ಟಿದ್ದಾರೆ. ಸೊ ಎಲ್ಲ ಕಡೆ ಸ್ಕೂಲು ಕಡೆ ಕಾರ್ತಿಕ ಸೋಮವಾರದ ದಿನ ರಜಾ ಕೊಡ್ತಾರೆ. ಸೊ ನನ್ನ ಮಗನಿಗೆ ಆವತ್ತು ರಜಾ ಕೊಟ್ಟಿರಲಿಲ್ಲ, ಮಂಡೇ, ಮಂಗಳವಾರ ದಿನ ರಜಾ ಕೊಟ್ಟಿದ್ದರು. ಸೊ ಹಾಗಾಗಿ ಏನಕ್ಕೆ ಅಂದರೆ, ಸೊ ಅವರ ಒಂದು ಸ್ಕೂಲ್ ಕಡೆಯಿಂದ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದಾರೆ. ಸೊ ಅವ್ರದ್ದೇ ಒಂದು ಮಠ ಇದೆ, ದೇಗುಲ ಮಠ ಅಂತ. ಸೊ ಅಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾಯಿದ್ದಾರೆ. ಅಲ್ಲಿ ಅವರ ಇನ್ಸ್ಟಿಟ್ಯೂಟ್ ಏನೇನಿದೆ, ನರ್ಸಿಂಗ್ ಕೋರ್ಸ್ ಇದೆ, ಇಂಜಿನಿಯರಿಂಗ್ ಕೋರ್ಸ್ ಇದೆ. ಸೊ ದೇಗುಲ ಮಠದ ಕಡೆಯಿಂದ ಸೊ ಒಂದಷ್ಟು ಗ್ರೂಪ್ಸ್ ಅಂತ ಇದೆ. ಸೊ ಆ ಗ್ರೂಪ್ಸ್ ಎಲ್ಲ ಸೇರಿ ಒಂದು ಲಕ್ಷ ದೀಪೋತ್ಸವ ಅಂತ ಮಾಡ್ತಾಯಿದ್ದಾರೆ. ಸೊ ಅದರಲ್ಲಿ ಒಂದು ಪಾರ್ಟ್ ಅಂದರೆ ನಮ್ಮ ಸ್ಕೂಲ್, ನನ್ನ ಮಗ ಹೋಗುವಂಥ ಸ್ಕೂಲ್ ಆಗಿರುತ್ತೆ. ಸೊ ಹಾಗಾಗಿ ಒಂದು ದೀಪೋತ್ಸವ ಮಾಡ್ತಾ ಇರೋದಕ್ಕೆ ಅವತ್ತು ಅವನಿಗೆ ಫುಲ್ ಡೇ ರಜಾ ಕೊಟ್ಟಿದ್ದರು. ಸೊ ಅವತ್ತು ರಜಾ ಇತ್ತು, ಮನೇಲೇ ಇದ್ದ ಅವನು. ಸೊ ಅವನು ನಾನು ಇಬ್ಬರು ತಿಂಡಿ ಮಾಡಿಬಿಟ್ಟು, ಯಜಮಾನ್ರು ಇರಲಿಲ್ಲ, ಅವ್ರಿಗೆ ಕೆಲಸ ಇತ್ತು. ಸೊ ಡ್ಯೂಟಿಗೆ ಹೋಗಿದ್ರು ಅವರು. ತಿಂಡಿ ಎಲ್ಲ ಮಾಡಿಬಿಟ್ಟು ಈಗ ಫಸ್ಟು ಬಟ್ಟೆನೆಲ್ಲ ಮಡಚಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಡಚಿಡ್ತಾ ಇದ್ದೀನಿ. ಮತ್ತು ಇದನ್ನೆಲ್ಲ ಮಡಚಿಟ್ಟು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಪಾತ್ರೆ ಎಲ್ಲ ತೊಳೆದು ಎಲ್ಲ ಮನೆಯೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಮತ್ತು ಇವತ್ತು ಮಂಗಳವಾರ ಅಮಾವಾಸ್ಯೆ ಆಗಿದೆ. ಸೊ ಪೂಜೆ ಎಲ್ಲ ನಿನ್ನೆನೇ ಮುಗಿಸಿದ್ದೀನಿ. ಸೊ ಇವಾಗ ಏನೂ ಇಲ್ಲ, ಬೆಳಗ್ಗೆನೇ ಯಜಮಾನ್ರು ದೀಪ ಹಚ್ಬಿಟ್ಟು ಹೋಗಿದ್ದಾರೆ. ದೀಪ ನಿನ್ನೆ ಹಚ್ಚಿದ ದೀಪನೇ ಇನ್ನೂ ಉರಿತಾ ಇತ್ತು. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಮಾಮೂಲಿ ಕಡ್ಡಿ ಬೆಳಗಿಸಿ ಹೋಗಿದ್ರು. ಸೊ ಹಾಗಾಗಿ ಅವ್ರು ಬೆಳಗ್ಗೆನೇ ಪೂಜೆ ಮಾಡಿದ್ರಿಂದ ನನಗೇನು ಅಷ್ಟೊಂದು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ.
ಸರಿ ಅಂತೇಳಿ ನಾನು ಮತ್ತೆ ಮನೆಯೆಲ್ಲ ಕಸ ಗುಡಿಸಿ, ಒರೆಸೋದೇನು ಒರೆಸ್ಲಿಲ್ಲ, ನಿನ್ನೆಲ್ಲ ಫುಲ್ ಕ್ಲೀನಾಗಿ ಒರೆಸ್ಕೊಂಡಿದ್ನಲ್ವ, ಸೊ ಮನೆಯೆಲ್ಲ ಏನೂ ಒರೆಸ್ಲಿಲ್ಲ. ಹಾಗೆ ಕಸ ಗುಡಿಸ್ಬಿಟ್ಟು ಮತ್ತು ಸ್ವಲ್ಪ ಪಾತ್ರೆ ಇತ್ತು ತಿಂಡಿ ತಿಂದಿದ್ದೆಲ್ಲ, ಸೊ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದು ಬಂದು ಕಾಳಿಕಾಂಬ ದೇವಸ್ಥಾನ. ಸೊ ಇಲ್ಲಿ ನಮ್ಮ ಮನೆ ದೇವರು ಇದು, ನಮ್ಮ ಮನೆ ದೇವರು ಹೆಣ್ಣು ದೇವರು ಕಾಳಿಕಾಂಬ ದೇವಸ್ಥಾನ. ಸೊ ಇಲ್ಲಿ ಬಂದು ಪ್ರತಿ ಅಮಾವಾಸ್ಯೆಗೂ ವಿಶೇಷವಾದ ಪೂಜೆ ಇರುತ್ತೆ. ಪ್ರತಿ ಅಮಾವಾಸ್ಯೆಲಿ ಅಂದರೆ ಪ್ರತಿ ತಿಂಗಳ ಅಮಾವಾಸ್ಯೆ ದಿನ ಸೊ ವಿಶೇಷವಾದ ಪೂಜೆ ಇರುತ್ತೆ. ಮತ್ತು ದೇವಸ್ಥಾನದ ಸುತ್ತ ಒಂದು ರೌಂಡು ಮೆರವಣಿಗೆ ಕೂಡ ಮಾಡ್ತಾರೆ. ಸೊ ಆ ರೀತಿ ಒಂದು ವಿಶೇಷವಾದ ಪೂಜೆ ಇರುತ್ತೆ ಮತ್ತು ಪ್ರಸಾದ ಕೂಡ ಇರುತ್ತೆ. ಸೊ ಈಗ ನೋಡಿ, ನಾವು ಮಹಾಮಂಗಳಾರತಿ ಟೈಮ್ ಆಗೋಗಿತ್ತು. ಸೊ ಆ ಟೈಮಿಗೆ ಕರೆಕ್ಟಾಗಿ ಬಂದ್ವಿ. ನಾವು ಬರೋದಕ್ಕೂ ಮಹಾಮಂಗಳಾರತಿ ಮಾಡೋದಕ್ಕೂ ಒಂದೇ ಆಯಿತು. ಹಾಗೆ ಇಲ್ಲಿ ಮಹಾಮಂಗಳಾರತಿ ಮುಗಿಸ್ಕೊಂಡು ಆನಂತರ ಪ್ರಸಾದ ಕೂಡ ಇರುತ್ತೆ. ಸೊ ಪ್ರಸಾದ ಎಲ್ಲ ತಿನ್ಕೊಂಡು ಮತ್ತು ಅಲ್ಲೇ ಪಕ್ಕದಲ್ಲಿ ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ದೇವಸ್ಥಾನ ಇದೆ. ಸೊ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಅಲ್ಲೂ ಹೋಗಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆನಂತರ ನನ್ನ ಮಗ ಲಕ್ಷ ದೀಪೋತ್ಸವಕ್ಕೆ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಮಾಡಿಸಿದ್ರು. ಸೊ ಲಾಸ್ಟ್ ಒಂದು 2 ಡೇಸಿಂದ ಅವರು ಪ್ರಾಕ್ಟೀಸ್ ಮಾಡಿಸಿದ್ದಿದ್ದಾರೆ. ಹಾಗಾಗಿ ಅಲ್ಲಿಗೆ ಕರ್ಕೊಂಡು ಹೋಗಬೇಕಿತ್ತು. ಸಂಜೆ ಕರ್ಕೊಂಡು ಬಂದೆ. ಇಲ್ಲಿ ಅವರ ಒಂದು ಮಠ ಏನಿದೆ ದೇಗುಲ ಮಠ, ಸೊ ಅಲ್ಲಿಗೆ ಕರ್ಕೊಬಂದೆ. ಸೊ ನಮ್ಮನೆಗೆ ಸ್ವಲ್ಪ ಹತ್ರನೇ ಇದೆ ಮಠ ಬಂತು. ಸೊ ಅಲ್ಲೂ ಕೂಡ ಒಂದು ಶಿವನ ದೇವಸ್ಥಾನ ಇತ್ತು. ಸೊ ಶಿವನ ದೇವಸ್ಥಾನ ಇರೋದ್ರಿಂದ ಅಲ್ಲೇ ಲಕ್ಷ ದೀಪೋತ್ಸವ ಮಾಡಿದರು. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಶಿವನ ದೇವಸ್ಥಾನದ ಮುಂದೆ ಮಾಡಿದಂಥ ಒಂದು ಡೆಕೋರೇಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಇದು ಒಂದು ದೊಡ್ಡ ಸೈಟಲ್ಲಿರುವಂಥ ಒಂದು ದೇವಸ್ಥಾನ. ತುಂಬ ದೊಡ್ಡ ದೊಡ್ಡ ಜಾಗ ಅಂತಲೇ ಹೇಳ್ಬೋದು. ಸೊ ಅದು ಎಷ್ಟು ಇದಿದೆಯೋ ನಂಗೆ ಗೊತ್ತಿಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದರು ಮಾತ್ರ. ಸೊ ಎಷ್ಟು ಜನ ಬಂದರೂ ಕೂಡ ಮೇಂಟೈನ್ ಮಾಡುವಂಥ ಒಂದು ಅವ್ರಿಗೆ ಕೆಪಾಸಿಟಿ ಇತ್ತು ಅಂತಲೇ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ಮಾಡಿದರು. ಸೊ ನೋಡ್ಬೋದು ಒಳಗಡೆ ಮಠದ ಒಳಗಡೆ ಮೊದಲಿಂದ ಯಾರೆಲ್ಲ ಮಠಾಧಿಪತಿಗಳಾಗಿದ್ದರು, ಸೊ ಅವರಿಗೆ ಅವ್ರ ಫೋಟೋಗೆಲ್ಲ ಡೆಕೋರೇಟ್ ಮಾಡಿದರು. ಮತ್ತು ಅವರ ಮುಂದೆನೂ ಕೂಡ ದೀಪಗಳನ್ನ ಅಂಟಿಸಿಟ್ಟಿದ್ರು. ಹಾಗೆ ಒಂದು ಮಹದೇಶ್ವರ ಫೋಟೋ ಕೂಡ ಇಟ್ಟಿದ್ದರು. ಇಲ್ಲಿ ದೇಗುಲ ಮಠ ಅಂತ ಒಂದು ಇದರಲ್ಲೂ ಕೂಡ ಮಾಡಾಕಿದ್ದಾರೆ ಥರ್ಮಾಕೋಲಲ್ಲಿ. ಸೊ ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ವಸ್ತು ಪ್ರದರ್ಶನ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಇನ್ನೊಂದು ಕಡೆ ಮುಂದೆ ಹೋಗ್ತಾ ಹೋಗ್ತಾ ಶಿವನ ಅವತಾರಗಳನ್ನ ಒಂದು ಪ್ರದರ್ಶನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಒಂದು ಶಿವನ ಡ್ರಾಯಿಂಗ್ ಕೂಡ ಬಿಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಮುಂದೆ ವಿಡಿಯೋದಲ್ಲಿ ಬರುತ್ತೆ, ನೋಡ್ಬೋದು. ಸೊ ಇವರು ಎಲ್ಲ ಮಠಾಧಿಪತಿಗಳು ಲಿಂಗೈಕ್ಯರಾಗಿರೋರು. ಸೊ ಅವರ ಒಂದು ಮುಂದೆ ದೀಪಗಳನ್ನ ಅಂಟಿಸಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಅದರಲ್ಲೂ ಕೂಡ ಏನೋ ಒಂದು ಫುಲ್ ಡೆಕೋರೇಟಿವ್ ಆಗಿ ತುಂಬ ಚೆನ್ನಾಗಿ ಮಾಡಿದರು. ಸೊ ನಿಜವಾಗ್ಲೂ ಇದಕ್ಕೆಲ್ಲ ಅದೆಷ್ಟು ಟೈಮ್ ತೊಗೊಂಡಿದ್ದಾರೋ, ಎಷ್ಟು ನಿದ್ದೆಗೆಟ್ಟಿದ್ದಾರೋ ನಂಗಂತೂ ಗೊತ್ತಿಲ್ಲ. ಸೊ ನಾನು ಬೆಳಗ್ಗೆಯಲ್ಲಿ ಏನು ಅನ್ಕೋತಾ ಇದ್ದೆ, ಸೊ ಲಕ್ಷ ದೀಪೋತ್ಸವ ಮಾಡೋದಕ್ಕೋಸ್ಕರ ಸ್ಕೂಲ್ ರಜೆ ಏನಕ್ಕೆ ಕೊಡಬೇಕು ಅಂತ ನಾನು ಬೆಳಗ್ಗೆ ನಿಜವಾಗ್ಲೂ ನನ್ನ ಮೈಂಡಲ್ಲೇ ಆ ಒಂದು ಕ್ವಶನ್ ಬಂದಿದ್ದು ನಿಜ. ಲಕ್ಷ ದೀಪೋತ್ಸವ ಮಾಡ್ತಾರಲ್ವ, ಸೊ ಸ್ಕೂಲ್ ಯಾಕೆ ರಜೆ ಕೊಡಬೇಕಿತ್ತು ಅನ್ನೋದು ನನ್ನ ಮೈಂಡಲ್ಲಿ ಬಂದಿದ್ದು. ಬಟ್ ಈ ಒಂದು ಡೆಕೋರೇಟಿವ್ ಐಟಮ್ಸು ಮತ್ತು ಈ ರೀತಿ ಒಂದು ಲಕ್ಷ ದೀಪೋತ್ಸವ ಮಾಡಿರೋದು, ಮತ್ತು ಈ ಎಲ್ಲ ಒಂದು ವಸ್ತು ಪ್ರದರ್ಶನ, ಮತ್ತು ಶಿವನ ಒಂದು ಅವತಾರಗಳನ್ನ ಈ ರೀತಿ ಎಷ್ಟೊಂದು ಚೆನ್ನಾಗಿ ನಮಗೆ ಪ್ರೇಕ್ಷಕರಿಗೆ ಒಂದು ಮನವರಿಕೆ ಮಾಡಿಕೊಡೋದು. ಸೊ ಇದನ್ನೆಲ್ಲ ಪ್ರಿಪೇರ್ ಮಾಡಬೇಕು ಅಂದರೆ ನಿಜವಾಗ್ಲೂ ತುಂಬಾ ಸಖತ್ತು ಟೈಮ್ ಹಿಡಿಯುತ್ತೆ ಅಂತ ನನಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಇದನ್ನೆಲ್ಲ ನೋಡಿದ್ಮೇಲೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಇದೆಲ್ಲ ಸ್ಕೂಲ್ ಮಕ್ಕಳು, ಅಂದರೆ ನಮ್ಮ ಸ್ಕೂಲ್ ಏನಿದೆ, ನನ್ನ ಮಗ ಹೋಗುವಂಥ ಸ್ಕೂಲು, ಆ ಸ್ಕೂಲ್ ಮಕ್ಕಳು ಮಾಡಿರುವಂಥ ಒಂದು ಪ್ರಾಜೆಕ್ಟ್ಸು. ಸೊ ಹಾಗೆ ಹೊರಗಡೆ ಕೂಡ ನೋಡಿ ಈ ರೀತಿ ಎಲ್ಲ ದೀಪೋತ್ಸವಗಳನ್ನೆಲ್ಲ ಮಾಡಿದರು. ಸೊ ಯಾರು ಬೇಕಾದರೂ ಬಂದು ದೀಪನ ಇಲ್ಲಿ ಅಂಟಿಸ್ಬೋದಿತ್ತು, ಹರಕೆ ಮಾಡ್ಕೊಂಡಿರೋರು ಯಾರು ಬೇಕಾದರೂ ಕೂಡ ದೀಪನ ಅಂಟಿಸ್ಬೋದಿತ್ತು. ಸೊ ನಾನು ಕೂಡ ಫಸ್ಟಿಗೆ ಆ ಒಂದು ಸ್ಟಾರ್ ಥರ ಡಿಸೈನ್ ಇತ್ತಲ್ವ, ಸೊ ಅಲ್ಲೂ ಕೂಡ ನಾನು ದೀಪನ ಅಂಟಿಸ್ಬಿಟ್ಟು ಬಂದೆ. ಈ ರೀತಿ ಎಲ್ಲಿ ನೋಡಿದ್ರು ಸುತ್ತಮುತ್ತ ಬರೀ ದೀಪಗಳೇ. ಸೊ ನಾನು ಲಕ್ಷ ದೀಪೋತ್ಸವ ನೋಡಿದ್ದು ಸೊ ಇದೇ ಫಸ್ಟ್ ಟೈಮ್ ಅಂತ ಅನ್ಕೋತೀನಿ. ನಾನು ಯಾವತ್ತೂ ನೋಡಿಲ್ಲ ಲಕ್ಷ ದೀಪೋತ್ಸವ ಎಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ತುಂಬ ಖುಷಿ ಆಯಿತು ನನಗೂ.
ಈ ರೀತಿಯೆಲ್ಲ ಮಾಡ್ತಾರೆ ಅಂತ ನಾನು ನೋಡಿರಲಿಲ್ಲ ಎಲ್ಲೂ ಫಸ್ಟ್ ಟೈಮಿಗೆ. ಸೊ ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಕಡೆ ಇನ್ನೊಂದು ಕಡೆ ಬಂದರೆ ದೇಗುಲ ಮಠದಿಂದ ಹೊರಗಡೆ ಬಂದರೆ ಸೊ ಈ ರೀತಿ ಶಿವಲಿಂಗಗಳನ್ನ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಮತ್ತು ಅವ್ರಿಗೆ ಏನೇನು ಬೇಕೋ ಅವರ ಒಂದು ಅವಶ್ಯಕತೆಗೆ ಏನೇನು ವಸ್ತುಗಳು ಸಾಧ್ಯ ಇದೆಯೋ ಸೊ ಅದೆಲ್ಲದನ್ನು ಕೂಡ ಈ ಒಂದು ದೇಗುಲ ಮಠದಿಂದ ಕೊಡ್ತಾರೆ. ಸೊ ಎಲ್ಲದೂ ತುಂಬ ಚೆನ್ನಾಗಿದೆ. ದೂರದಿಂದ ಬರೋ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ಪ್ರತಿಯೊಂದು ಕೂಡ ಈ ಒಂದು ಮಠದಲ್ಲಿ ವ್ಯವಸ್ಥೆನ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿಯಾಗತ್ತೆ. ಸೊ ನನ್ನ ಮಗನ್ನ ಈ ಸ್ಕೂಲಿಗೆ ಸೇರಿಸಿದ ಮೇಲೆ ಸೊ ಈ ಒಂದು ಮಠದ ಬಗ್ಗೆ ನನಗೆ ಇಷ್ಟೆಲ್ಲ ಗೊತ್ತಾಗಿದ್ದು. ಸೊ ಅದರ್ವೈಸ್ ನನಗೆ ಈ ಮಠದ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಮಗನ ಡ್ಯಾನ್ಸ್ ಪ್ರೋಗ್ರಾಮು ಶುರು ಆಗೋಗಿತ್ತು. ನಾನು ಬರೋ ಅಷ್ಟರಲ್ಲಿ, ನಾನು ಅಲ್ಲೆಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ರಶ್ ಇದ್ದಿದ್ದರಿಂದ ನನಗೆ ಬೇಗ ಬೇಗ ಮೂವ್ ಮಾಡೋಕ್ಕಾಗಲಿಲ್ಲ. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಒಳ್ಳೆ ಜಾತ್ರೆಗೆ ಬಂದಂಗೆ ಜನ ಬರ್ತಾಯಿದ್ರು. ಸೊ ಅಷ್ಟು ಜನ ಇದ್ದರು. ಹಾಗಾಗಿ ನನಗೆ ಡ್ಯಾನ್ಸ್ ನೋಡೋಕ್ಕೆ ಸ್ವಲ್ಪ ಟೈಮ್ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಅಷ್ಟೇ ನಾನು ನೋಡಿದ್ದು. ಸೊ ಹಾಗೆ ಇದೊಂದು ಲಾಸ್ಟ್ ಕ್ಲಿಪ್ಪಿಂಗು ದೀಪ ಅಂಟಿಸ್ತಾ ಇರೋದು. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for watching. Bye ಸ್ನೇಹಿತರೆ.